ಕಾಮಿಡಿ ಕಿಲಾಡಿ ಖ್ಯಾತಿಯ ಮಡೆನೂರು ಮನು ಸದ್ಯ ಅತ್ಯಾಚಾರ ಮತ್ತು ಕೊಲೆ ಬೆದರಿಕೆ ಆರೋಪದ ಅಡಿಯಲ್ಲಿ ಪೊಲೀಸರ ವಶದಲ್ಲಿದ್ದು ವಿಚಾರಣೆಯನ್ನ ಎದುರಿಸುತ್ತಿದ್ದಾರೆ. ಇದರ ಬೆನ್ನಲ್ಲೇ ಇದೀಗ ಮತ್ತೊಬ್ಬ ಕಾಮಿಡಿ ಕಿಲಾಡಿಗಳು ಖ್ಯಾತಿಯ ಹಾಸ್ಯ ನಟ ಅಪ್ಪಣ್ಣ ರಾಮದುರ್ಗ ವಿರುದ್ಧವೂ ಕೂಡ ಗಂಭೀರ ಆರೋಪ ಕೇಳಿಬಂದಿದೆ. ಇನ್ನು ಸಂತ್ರಸ್ತೆ ಅಪ್ಪಣ್ಣ ವಿರುದ್ಧ ಮಾಡಿರುವಂತಹ ಆರೋಪದ ಆಡಿಯೋ ವೈರಲ್ ಆಗಿದೆ. ಕಾಮಿಡಿ ಕಿಲಾಡಿಗಳು ಸ್ಪರ್ಧಿ ಅಪ್ಪಣ್ಣ ರಾಮದುರ್ಗ ಅಂತ ಒಬ್ಬ ಇದ್ದಾನೆ. ಆತ ಕಾಮಿಡಿ ಕಿಲಾಡಿಗಳು ಸೀಸನ್ ಟೂ ರಿಂದಲೂ ನನಗೆ ಸಿಕ್ಕಾಪಟ್ಟೆ ಟಾರ್ಚರ್ ಕೊಡ್ತಿದ್ದಾನೆ. ಎಷ್ಟು ಟಾರ್ಚರ್ ಕೊಡ್ತಿದ್ದ ಅಂತಂದ್ರೆ ಶೋಗಳಿಗೆ ಕರ್ಕೊಂಡು ಹೋಗಿ ನನ್ನನ್ನ ಕೆಟ್ಟ ದೃಷ್ಟಿಯಲ್ಲಿ ನೋಡೋದು ಹೀಗೆಲ್ಲ ಮಾಡಿದ್ದಾನೆ. ತುಂಬಾ ದಿನಗಳಿಂದ ನಾನು ತಪ್ಪಿಸ್ಕೊಂಡು ಬರುತ್ತಲೇ ಇದ್ದೆ. ಆದ್ರೆ ಇತ್ತೀಚೆಗೆ ಅವನ ಟಾರ್ಚರ್ ಹೆಚ್ಚಾಗಿದೆ. ಇನ್ನೂ ನನಗೆ ಅವನ ಕಾಟ ತಪ್ಪಿಲ್ಲ ಅಂತ ಸಂತ್ರಸ್ತೆ ಮಾತನಾಡಿದ್ದಾಳೆ. ಇನ್ನು ಮುಂದುವರೆದು ಶೋಗೆ ಬಾ ಅಂತ ತುಂಬಾ ಟಾರ್ಚರ್ ಕೊಡ್ತಿದ್ದ. ಅಲ್ಲದೆ ಮತ್ತೊಂದು ವಿಚಾರವನ್ನ ಸಂತ್ರಸ್ತೆ ಹೇಳಿದ್ದು, ತನಗೆ ಒಬ್ಬ ಬಾಯ್ ಫ್ರೆಂಡ್ ಕೂಡ ಇದ್ದ. ನನ್ನ ಮತ್ತು ಅವನ ನಡುವೆ ಬ್ರೇಕಪ್ ಆಗಿದೆ. ಇದಕ್ಕೆ ಕಾರಣ ಅಪ್ಪಣ್ಣ. ನಾನೇನಾದ್ರೂ ಸುಸೈಡ್ ಮಾಡ್ಕೊಂಡು ಸತ್ರೆ ಅದಕ್ಕೆ ಅಪ್ಪಣ್ಣ ಕಾರಣ. ಅವನನ್ನ ಮಾತ್ರ ಸುಮ್ಮನೆ ಬಿಡಬೇಡಿ ಅಂತ ಅಪ್ಪಣ್ಣ ವಿರುದ್ಧ ಸಂತ್ರಸ್ತೆ ಕಿರುಕುಳದ ಆರೋಪವನ್ನ ಮಾಡಿದ್ದಾಳೆ. ಇನ್ನು ವೈರಲ್ ಆಗಿರುವ ಆಡಿಯೋ ಮತ್ತು ತಮ್ಮ ವಿರುದ್ಧದ ಆರೋಪಕ್ಕೆ ಅಪ್ಪಣ್ಣ ರಿಯಾಕ್ಟ್ ಮಾಡಿದ್ದು ಹೀಗೆ. ಈ ಆರೋಪ ಮಾಡಿರೋದು ಯಾರು ಅಂತ ನನಗೆ ಗೊತ್ತಿಲ್ಲ. ಇದು ಸತ್ಯನ ಸುಳ್ಳ ಅಂತ ಆಡಿಯೋದಲ್ಲಿ ಮಾತನಾಡಿರುವ ಸಂತ್ರಸ್ತೆ ಯಾರಿದ್ದಾರೆ ಅವರನ್ನೇ ಕೇಳಬೇಕು. ಇದರ ಹಿನ್ನೆಲೆ ಏನು ಅನ್ನೋದನ್ನ ಅವರೇ ಹೇಳ್ತಾರೆ. ನಾನು ಹೇಳಿದ್ದರೆ ಅದು ತಪ್ಪಾಗುತ್ತೆ. ಅವರು ಏನಾದರೂ ಇದು ಸತ್ಯ ಅಂತ ಹೇಳಿದ್ರೆ ಮುಂದೆ ನಾನು ಏನ್ ಮಾಡಬೇಕು ಮಾಡ್ತೇನೆ. ಇದರಲ್ಲಿ ತಮ್ಮ ಪಾತ್ರ ಏನೂ ಇಲ್ಲ. ತಮ್ಮ ತಮ್ಮ ಸ್ವಾರ್ಥದ ದ್ವೇಷದ ಪ್ರೇಮದ ಪ್ರೀತಿಗೆ ನಮ್ಮನ್ನ ಎಳೆದು ತಂದಿದ್ದಾರೆ ಅಂತ ಹೇಳಿ ಅಪ್ಪಣ್ಣ ರಾಮದುರ್ಗ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ.